DK Shivakumar ಸಾಹೇಬರು ಆಯೋಜನೆ ಮಾಡಿದ್ದಂಥ ನಾ ನಾಯಕಿ ಕಾರ್ಯಕ್ರಮದಲ್ಲಿ ನಿನ್ನೆ ಒಂದು ವಿಡಿಯೋ ತುಂಬ ವೈರಲ್ ಆಗ್ಬಿಡ್ತು. ಅದರಲ್ಲಿ ನಿರೂಪಕಿಯನ್ನ ಹೀಗೆ ಸಿದ್ದರಾಮಯ್ಯ ಸಾಹೇಬರು ನೋಡಿಕೊಂಡು, ಓ ಇವಳೇನಾ ಅಂತ ಆಮೇಲೆ ನಾನೇ ಲಾವಣ್ಯ ಬಳ್ಳಾಲ್ ಅಂತ, General Secretary Media and Communications, ನಾನು ಕಾಂಗ್ರೆಸ್ ಪಕ್ಷದ್ದು ಇಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮೀಡಿಯಾ ಡಿಪಾರ್ಟ್ಮೆಂಟಲ್ಲಿ ನಾನು ವಕ್ತಾರೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ನ್ಯಾಷನಲ್ ವಕ್ತಾರೆಯಾಗಿ. ಸೊ ಈ ಒಂದು ಘಟನೆ ನಡೆಯುವಾಗ ಇದು ಹೀಗೆ ಟ್ರೆಂಡ್ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಘಟನೆ ನಡೆದು ಒಂದು ಹಾಫ್ ಆನ್ ಅವರ್ ಒಳಗೆ ನನಗೆ ಯಾರೋ ವಿಡಿಯೋ ಕಳಿಸ್ಕೊಟ್ರು. ಆವಾಗ ನೋಡಿದೆ ನಾನು ಎಷ್ಟು ಕ್ವಿಕ್ ಆಗಿ ಜನ ಕಂಟೆಂಟ್ನ ಕ್ರಿಯೇಟ್ ಮಾಡ್ತಾರೆ ಅಂತ ಅನ್ನಿಸ್ಬಿಡ್ತು. ತುಂಬ ಕ್ಯೂಟ್ ಆಗಿದೆ content. I think exactly like the relationship I share with our CLP Shri Siddaramaiah sir, ಹಾಗೆ ಇದೆ ಇದು. ಆ್ಯಂಡ್ ಸಿದ್ದರಾಮಯ್ಯನವರು ಮಾತಾಡಿದ್ರು ಕಂಟೆಂಟ್ ವೈರಲ್ ಆಗಿಬಿಡುತ್ತೆ, ಅವರು ನಡೆದ್ರೂ ವೈರಲ್ ಆಗಿಬಿಡುತ್ತೆ, ಅವರೇನೋ ಯಾರಿಗೋ ಏನೋ ಒಂದು ಸ್ವಲ್ಪ ಬೈದ್ಬಿಟ್ರೆ ಅದು ಕಂಟೆಂಟ್ ಟ್ರೆಂಡ್ ಆಗಿಬಿಡುತ್ತೆ. ಸೊ ಸಿದ್ದರಾಮಯ್ಯ ಸಾಹೇಬರು ಒಂಥರ ರಾಕ್ ಸ್ಟಾರ್ ಇದ್ದಂಗೆ, ಅವ್ರು ಮಾಡಿದ್ದೆಲ್ಲ ಟ್ರೆಂಡ್ ಆಗಿಬಿಡುತ್ತೆ. ಅದರಿಂದ ಇದು ಟ್ರೆಂಡ್ ಆಗಿರೋದೇನೋ ಅಷ್ಟೊಂದು ದೊಡ್ಡ ಏನೋ ಸರ್ಪ್ರೈಸ್ ಅಂತ ಅನ್ಸಲ್ಲ, ಆಶ್ಚರ್ಯ ಆಗಲ್ಲ. ಆದರೆ ಟ್ರೆಂಡ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅಷ್ಟೇ ನಾನು. Thank you so much, have a great day. Cute ಆಗಿರೋ ಕಂಟೆಂಟ್ನ ತುಂಬ ಟ್ರೆಂಡ್ ಮಾಡಿದರೆ ಏನೂ ಯಾರಿಗೂ ಬೇಜಾರಿಲ್ಲ. ಸ್ವಲ್ಪ ಕೆಲವರಂತೂ ಇದನ್ನು ಒಂದು ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ ಈ ಒಂದು ವಿಡಿಯೋನ. ಅದು ಅವರವರ ಮನೋಭಾವನೆಗೆ ಬಿಟ್ಟಿರುವಂಥದ್ದು. Anyway, have a fantastic blessed 2023. Thank you.